Hi friends, UAE ಅಂದ್ರೆ ಯುನೈಟೆಡ್ ಅರಬ್ ಎಮಿರೇಟ್ಸ್ ನಲ್ಲಿ ನರ್ಸಿಂಗ್ ಅಥವಾ ಹೆಲ್ತ್ ಕೇರ್ ಫೀಲ್ಡ್ ಅಲ್ಲಿ ಜಾಬ್ ಮಾಡಬೇಕು ಅಂತ ಡ್ರೀಮ್ ಇದೆಯಾ? ಹಾಗಿದ್ರೆ ನಾನ್ ನಿಮ್ಗೋಸ್ಕರ ಒಂದು ಇಂಪಾರ್ಟೆಂಟ್ ಟಾಪಿಕ್ ನ ತಗೊಂಡ್ ಬಂದಿದ್ದೀನಿ. That is DOH, ಅಂದ್ರೆ ಡಿಪಾರ್ಟ್ಮೆಂಟ್ ಆಫ್ ಹೆಲ್ತ್ ಅಬುಧಾಬಿ. ಮುಂಚೆ ಇದನ್ನ HAAD, Health Authority of Abu Dhabi ಅಂತ ಕರಿತಾ ಇದ್ರು. ಈಗ ಅಫಿಷಿಯಲ್ ಆಗಿ DOH ಆಗಿದೆ. ಇದು ಅಬುಧಾಬಿಯಲ್ಲಿ ಕೆಲಸ ಮಾಡೋಕೆ ಬೇಕಾದ ಕಂಪಲ್ಸರಿ ಲೈಸೆನ್ಸ್. ಅದ್ರ ಬಗ್ಗೆ ಸ್ಟೆಪ್ ಬೈ ಸ್ಟೆಪ್ ಹೇಗೆ ಅಪ್ಲೈ ಮಾಡೋದು, ಯಾರು ಅಪ್ಲೈ ಮಾಡಬೇಕು, ಎಲಿಜಿಬಿಲಿಟಿ ಏನು, ಎಕ್ಸಾಮ್ ಹೇಗಿರುತ್ತೆ, ಎಲ್ಲದ್ರ ಬಗ್ಗೆನೂ ಕಂಪ್ಲೀಟ್ ಆಗಿ ಕ್ಲಾರಿಟಿ ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಿಮ್ಮ ಕರಿಯರ್ ಡ್ರೀಮ್ಸ್ನ ರಿಯಾಲಿಟಿ ಮಾಡೋ ಫಸ್ಟ್ ಸ್ಟೆಪ್ ಇಲ್ಲಿಂದ ಶುರು ಆಗುತ್ತೆ. Let's get started. ಇವತ್ತು ನಾನು ನಿಮಗೆ DOH, Department of Health Abu Dhabi ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಅವಾಗಲೇ ಹೇಳ್ದಾಗ್ಲೇ ಇದು ಅಬುಧಾಬಿ ಎಮಿರೇಟ್ಸ್ ನಲ್ಲಿ ಕೆಲಸ ಮಾಡೋಕೆ ಕಂಪಲ್ಸರಿ ಲೈಸೆನ್ಸ್. DOH application ಅಲ್ಲಿ ಮೇನ್ಲಿ ತ್ರೀ ಸ್ಟೆಪ್ಸ್ ಇದೆ. First is data flow verification and credential approval. Next is DOH examination. One by one ಹೋಗೋಣ. First is data flow verification. Here we are checking the genuinity of your documents. ಅಂದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ಗಳು ಸರಿಯಾಗಿ ಇದೆಯೋ ಇಲ್ವೋ ಅನ್ನೋದನ್ನ ಚೆಕ್ ಮಾಡ್ತೇವೆ.